ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಹುಡುಗಿಯ ಹೆಸರಿನ ಜೊತೆ ಎರಡು ಲವಂಗವನ್ನು ಇಟ್ಟು ಬಿಡಿ. ಕೆಲವೇ ಐದು ನಿಮಿಷದಲ್ಲಿ ಅವಳೇ ಕರೆ ಬರುತ್ತೆ. ಹೌದಾ? ಗುಲಾಮರಂತೆ ನಿಮ್ಮ ಮಾತು ಕೇಳುತ್ತಾರೆ ವೀಕ್ಷಕರು. ಹೌದಾ ವೀಕ್ಷಕರೇ, ನಿಮ್ಮ ಹುಡುಗಿ ನಿಮ್ಮಿಂದ ಮೋಸ ಮಾಡಿ ದೂರ ಹೋಗಿದ್ದಾಳೆ ವೀಕ್ಷಕರೇ. ಇವಾಗ ಅವಳಾಗ ಅವಳೇ ವಾಪಸ್ ಬಂದು ನಿಮ್ಮ ಕಾಲಿಗೆ ಬೀಳಬೇಕಾ? ನಿಮ್ಮನ್ನು ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಬಾರ್ದು. ಆ ರೀತಿ ಒಂದು ವಶೀಕರಣ ಮಾಡುವ ವಿಧಾನ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಸಿಲ್ವರ್ ಹಾಳೆ ತಗೊಳ್ಳಿ, ನೀವು ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹೌದಾ? ಸಿಲ್ವರ್ ಹಾಳೆ, ಹೌದಾ? ಮತ್ತೆ ಎರಡು ಲವಂಗ. ಹೌದಾ? ಸಿಲ್ವರ್ ಹಾಳೆ ಮೇಲೆ, ಹೌದಾ, ಫಸ್ಟು ನಿಮ್ಮ ಹೆಸರು, ಹೌದಾ, ಆಮೇಲೆ ನಿಮ್ಮ ಪ್ರೀತಿಯ ಹೆಸರು ವೀಕ್ಷಕರೇ. ಹೌದಾ? ಬರೆದ್ಬಿಟ್ಟು ಆ ಹಾಳೆಯ ಮಧ್ಯೆ ಎರಡು ಲವಂಗ ಇಡಬೇಕು. ಹೌದಾ? ಆ ರೀತಿ ನೀವು ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹೌದಾ? ಆ ರೀತಿ ಇಡಬೇಕು. ಹೌದಾ? ಇಟ್ಟಾದ್ಮೇಲೆ ವೀಕ್ಷಕರೇ, ನೀವು ಅದನ್ನು ಗುಂಡಾಕಾರದಲ್ಲಿ ಸುತ್ತಬೇಕು. ಹೌದಾ? ವೃತ್ತಾಕಾರದಲ್ಲಿ ಸುತ್ತಬೇಕು ಅದನ್ನು. ಅದು ವೀಕ್ಷಕರೇ, ಸುತ್ತಬಿಟ್ಟು ವೀಕ್ಷಕರೇ, ನೀವು ಆಮೇಲೆ ಏನಪ್ಪ ಏನಪ್ಪ ಮಾಡ್ಬೇಕಂದ್ರೆ ವೀಕ್ಷಕರೇ, ನೀವು ಅದನ್ನು ತೊಗೊಂಡ್ಬಿಟ್ಟು ನಿಮ್ಮ ಮನೆಯ ದೇವರ ಮುಂದೆ ಇಡಬೇಕು. ಇಟ್ಟುಬಿಟ್ಟು ಸ್ವಲ್ಪ ಅದಕ್ಕೆ ಅರಶಿನ ಕುಂಕುಮ ಅನ್ನು ಹಚ್ಚಬೇಕು ವೀಕ್ಷಕರೇ. ಹೌದಾ? ಹಚ್ಚಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ನಿಮ್ಮ ಮನೆ ಮೇಲೆ ತೊಗೊಂಡ್ಬಿಟ್ಟು ಸುಡಬೇಕು. ಹೌದಾ ವೀಕ್ಷಕರೇ? ಸುಟ್ಟಾದ್ಮೇಲೆ ವೀಕ್ಷಕರೇ, ಆ ಎರಡು ಲವಂಗನ ಸುಟ್ಟ ವೀಕ್ಷಕರೇ, ನಿಮ್ಮ ಪ್ರೀತಿ ನಿಮ್ಮ ಕೈಯಲ್ಲಿ ಬಂದ ವೀಕ್ಷಕರೇ. ಹೌದಾ? ಇನ್ನು ಇನ್ನೂ ನೀವು ಕೆಲಸ ಮಾಡಿದ್ರು ಕೂಡ ಅದು ಸುಟ್ಟಿಲ್ಲಪ್ಪ ಅಂದರೆ ವೀಕ್ಷಕರೇ, ಅಂದುಕೊಳ್ಳಿ ವೀಕ್ಷಕರೇ, ಆ ಒಂದು ಕೆಲಸ ನಿಮ್ಮ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯವಾಗಿಲ್ಲ ಅಂತ. ಹೌದಾ ವೀಕ್ಷಕರೇ? ಅಷ್ಟು ಮೀರಿ ನಿಮ್ಮ ಕೈಯಿಂದ ಆಗಿಲ್ಲ ಅಂದರೆ ನಮ್ಮ ಹತ್ರ ಆಗತ್ತೆ. ಹೌದಾ? ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಜಗಳ, ಪ್ರೀತಿಯಿಂದ ಮೋಸ ಹೋಗಿದರೆ, ವ್ಯಾಪಾರ, ಉದ್ಯೋಗ, ಹಣಕ ಹಣಕಾಸಿನ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.